ನಮಸ್ಕಾರ ಸ್ನೇಹಿತರೆ, ಪತ್ನಿಯ ಹೊರತುಪಡಿಸಿ ಈ ಒಬ್ಬ ಸ್ತ್ರೀಯೊಂದಿಗೆ ಶಾರೀರಿಕ ಸಂಬಂಧ ಹೊಂದುವುದು ಪಾಪವಲ್ಲ, ಬದಲಿಗೆ ಪುಣ್ಯವಾಗುತ್ತದೆ. ಸ್ನೇಹಿತರೆ, ಆ ಯಾವ ಸ್ತ್ರೀ ಎಂದು ನೀವು ತಿಳಿದುಕೊಳ್ಳಲು ಬಯಸುತ್ತೀರಾ? ಆ ಸ್ತ್ರೀಯೊಂದಿಗೆ ಸಂಬಂಧ ಹೊಂದಿದರೆ ಪಾಪವಾಗುವುದಿಲ್ಲ ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ಗಮನವಿಟ್ಟು ನೋಡಿ. ಇಂದು ನೀವು ಸ್ಪಷ್ಟವಾಗಿ ಅರಿತುಕೊಳ್ಳುವಿರಿ ಆ ಸ್ತ್ರೀ ಯಾರು ಎಂದು. ಸ್ನೇಹಿತರೆ, ನಾನು ಹೇಳುತ್ತೇನೆ, ಶಾಸ್ತ್ರಗಳ ಪ್ರಕಾರ ಯಾವುದೇ ಪುರುಷನು ತನ್ನ ಪತ್ನಿಯ ಹೊರತುಪಡಿಸಿ ಈ ಒಬ್ಬ ಸ್ತ್ರೀಯೊಂದಿಗೆ ದೈಹಿಕ ಸಂಬಂಧ ಹೊಂದಬಹುದು. ಇದನ್ನು ತಿಳಿದುಕೊಳ್ಳಲು ನಿಮಗೆ ಒಂದು ಅತ್ಯಂತ ಜ್ಞಾನವರ್ಧಕ ಕಥೆಯನ್ನು ಕೇಳಬೇಕಾಗುತ್ತದೆ. ಅದರಿಂದ ನೀವೇ ತಾನೇ ಅರ್ಥ ಮಾಡಿಕೊಳ್ಳುವಿರಿ ಆ ಸ್ತ್ರೀ ಯಾರು ಎಂದು. ಹಾಗಿದ್ದಲ್ಲಿ ಆರಂಭಿಸೋಣ. ಸ್ನೇಹಿತರೆ, ಒಮ್ಮೆ ದೇವರ್ಷಿ Narada ರು ಈ ನಾರಾಯಣ ನಾರಾಯಣ ಎಂದು ಜಪ ಮಾಡುತ್ತಾ ಆಕಾಶ ಮಾರ್ಗದಲ್ಲಿ ಯಮಲೋಕಕ್ಕೆ ತಲುಪುತ್ತಾರೆ. ಯಮಲೋಕದ ದೇವತೆ ಯಮರಾಜರು ತಮ್ಮ ಸಿಂಹಾಸನದಲ್ಲಿ ಕುಳಿತಿರುತ್ತಾರೆ. ಅಷ್ಟರಲ್ಲಿ ದೇವರ್ಷಿ Narada ರು ಅಲ್ಲಿಗೆ ಬರುತ್ತಾರೆ. ಯಮರಾಜರು ಹೇಳುತ್ತಾರೆ, ದೇವರ್ಷಿಗಳೇ, ನಿಮ್ಮ ಆಗಮನದಿಂದ ಯಮಪುರಿ ಧನ್ಯವಾಯಿತು. ದೇವರ್ಷಿ Narada ರು ಯಮರಾಜರಿಗೆ ಪ್ರಣಾಮ ಮಾಡುತ್ತಾರೆ. ಯಮರಾಜರು ಮತ್ತೆ ಹೇಳುತ್ತಾರೆ, ದೇವರ್ಷಿಗಳೇ, ಬಹಳ ದಿನಗಳ ನಂತರ ನೀವು ಯಮಪುರಿಗೆ ಆಗಮಿಸಿದ್ದೀರಿ. ಖಂಡಿತವಾಗಿಯೂ ಯಾವುದೋ ಮಹತ್ವದ ಕಾರಣವಿರಬೇಕು. ದಯವಿಟ್ಟು ನಮಗೆ ಹೇಳಿ, ನೀವು ಯಾವ ಉದ್ದೇಶಕ್ಕಾಗಿ ಇಂದು ಇಲ್ಲಿಗೆ ಬಂದಿದ್ದೀರಿ? ಆಗ Narada ರು ಹೇಳುತ್ತಾರೆ, ಹೇ ಧರ್ಮರಾಜ, ನೀವು ಮೃತ್ಯು ಮತ್ತು ನ್ಯಾಯದ ದೇವತೆಗಳು. ಮೂರು ಲೋಕಗಳ ಎಲ್ಲಾ ಪ್ರಾಣಿಗಳಿಗೆ ಅವರ ಕರ್ಮಗಳಿಗನುಸಾರ ದಂಡನೆ ನೀಡುವ ಕೆಲಸವನ್ನು ನೀವು ಚೆನ್ನಾಗಿ ನಿರ್ವಹಿಸುತ್ತೀರಿ. ನಿಮ್ಮ ಬಳಿ ಎಲ್ಲಾ ಪ್ರಾಣಿಗಳು ಮತ್ತು ಚರಾಚರ ಜಗತ್ತಿನ ಲೆಕ್ಕಚೀಟಿಯಿದೆ. ಪಾಪಿಗಳನ್ನು ನೀವು ನರಕಕ್ಕೆ ಕಳುಹಿಸುತ್ತೀರಿ, ಪುಣ್ಯವಂತರನ್ನು ಸ್ವರ್ಗಕ್ಕೆ ಕಳುಹಿಸುತ್ತೀರಿ. ಆದ್ದರಿಂದ ಮನುಷ್ಯರ ಎಲ್ಲಾ ಪಾಪ ಪುಣ್ಯ ಕರ್ಮಗಳ ಬಗ್ಗೆ ನಿಮಗೆ ಪೂರ್ಣ ಜ್ಞಾನವಿದೆ. ನಾನು ನಿಮ್ಮ ಬಳಿ ಒಂದು ವಿಚಿತ್ರ ಪ್ರಶ್ನೆ ತಂದಿದ್ದೇನೆ. ದಯವಿಟ್ಟು ನನ್ನ ಈ ಪ್ರಶ್ನೆಗೆ ಉತ್ತರ ನೀಡಿ. ಯಮರಾಜರು ಹೇಳುತ್ತಾರೆ, ಹೇ ದೇವರ್ಷಿ, ನೀವು ಸರಿಯೇ ಹೇಳುತ್ತೀರಿ. ನಮ್ಮ ಬಳಿ ಮೂರು ಲೋಕಗಳ ಪ್ರಾಣಿಗಳ ಲೆಕ್ಕಚೀಟಿಯಿದೆ. ಪ್ರಭು ನಮಗೆ ಈ ಕೆಲಸವನ್ನೇ ವಹಿಸಿದ್ದಾರೆ. ಮನುಷ್ಯರ ಪಾಪ ಪುಣ್ಯಗಳಿಗನುಸಾರ ನಾವು ದಂಡನೆ ನೀಡುತ್ತೇವೆ. ನಿಮ್ಮ ಮನದಲ್ಲಿ ಯಾವ ಪ್ರಶ್ನೆ ಅಥವಾ ಸಂದೇಹವಿದ್ದರೂ ನಿರ್ಭಯವಾಗಿ ಕೇಳಿ, ನಾವು ಖಂಡಿತವಾಗಿಯೂ ಉತ್ತರ ನೀಡುತ್ತೇವೆ. ಆಗ ದೇವರ್ಷಿ ಹೇಳುತ್ತಾರೆ, ಹೇ ಯಮರಾಜ್, ಶಾಸ್ತ್ರಗಳು ಹೇಳುತ್ತವೆ, ಒಬ್ಬ ಪುರುಷನು ಕೇವಲ ಒಬ್ಬನೇ ಸ್ತ್ರೀಯೊಂದಿಗೆ ವಿವಾಹ ಮಾಡಿಕೊಳ್ಳಬೇಕು, ಕೇವಲ ಒಬ್ಬಳೊಂದಿಗೆ ಸಂಬಂಧ ಹೊಂದಬೇಕು. ಆದರೆ ನಾನು ಗಮನಿಸಿದ್ದೇನೆ, ಕೆಲವು ಮನುಷ್ಯರು ಅನೇಕ ವಿವಾಹ ಮಾಡಿಕೊಳ್ಳುತ್ತಾರೆ, ಅನೇಕ ಸ್ತ್ರೀಯರೊಂದಿಗೆ ಸಂಬಂಧ ಹೊಂದುತ್ತಾರೆ. ಇದು ಪಾಪವಲ್ಲವೇ? ಅಂತಹವರನ್ನು ನರಕಕ್ಕೆ ಕಳುಹಿಸಲಾಗುತ್ತದೆ. ಶಾಸ್ತ್ರಗಳು ಇದರ ಬಗ್ಗೆ ಏನು ಹೇಳುತ್ತವೆ? ಒಬ್ಬ ಮನುಷ್ಯ ಅನೇಕ ಸ್ತ್ರೀಯರೊಂದಿಗೆ ವಿವಾಹ ಮಾಡಿಕೊಳ್ಳಬಹುದೇ? ದಯವಿಟ್ಟು ನನ್ನ ಈ ಸಂದೇಹವನ್ನು ದೂರ ಮಾಡಿ. ಸ್ನೇಹಿತರೆ, ಇಂದಿನ ಕಾಲದಲ್ಲಿಯೂ ನೀವು ಇದನ್ನೇ ನೋಡುತ್ತೀರಲ್ಲವೇ? ಇಂದು ಅನೇಕ ಪುರುಷರು ಯಾವಾಗಲೂ ಪರಸ್ತ್ರೀಯರೊಂದಿಗೆ ಸಂಬಂಧ ಬೆಳೆಸುವ ಆಸೆ ಹೊಂದಿರುತ್ತಾರೆ. ಯಾವಾಗ ಅವಕಾಶ ಸಿಗುತ್ತದೆ ಎಂದು ಹುಡುಕುತ್ತಿರುತ್ತಾರೆ.
ಹಾಗಿದ್ದಲ್ಲಿ ಯಾವ ಒಬ್ಬ ಸ್ತ್ರೀಯೊಂದಿಗೆ ಸಂಬಂಧ ಹೊಂದಿದರೆ ಅದು ಪಾಪವಲ್ಲ ಎಂದು ತಿಳಿದುಕೊಳ್ಳಲು ಕಥೆಯನ್ನು ಪೂರ್ಣ ಗಮನವಿಟ್ಟು ಕೇಳಿ. ಆಗ ಯಮರಾಜರು ಹೇಳಲಾರಂಭಿಸುತ್ತಾರೆ, ಹೇ ದೇವರ್ಷಿ, ನೀವು ಸಮಸ್ತ ಮಾನವ ಜಾತಿಯ ಕಲ್ಯಾಣಕ್ಕಾಗಿ ಸೂಕ್ತ ಪ್ರಶ್ನೆ ಕೇಳಿದ್ದೀರಿ. ಈ ಪ್ರಶ್ನೆಗೆ ಉತ್ತರ ನೀಡುವ ಮೊದಲು ನಾನು ನಿಮಗೆ ಒಂದು ಕತೆ ಹೇಳುತ್ತೇನೆ. ಈ ಮಹಾನ್ ಕಥೆಯಲ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಆದ್ದರಿಂದ ಈ ಕಥೆಯನ್ನು ಗಮನವಿಟ್ಟು ಕೇಳಿ. ಯಾರು ಈ ಕಥೆಯನ್ನು ಗಮನವಿಟ್ಟು ಕೇಳುತ್ತಾರೋ ಅವರ 32 ಪಾಪಗಳನ್ನು ನಾನು ಕ್ಷಮಿಸುತ್ತೇನೆ. Narada ರು ಹೇಳುತ್ತಾರೆ, ಹೇ ಧರ್ಮರಾಜ, ಆ ಕಥೆಯನ್ನು ಖಂಡಿತವಾಗಿಯೂ ಹೇಳಿ, ನಾನು ಪೂರ್ಣ ಗಮನವಿಟ್ಟು ಕೇಳುತ್ತೇನೆ. ಆಗ ಯಮರಾಜರು Narada ರಿಗೆ ಆ ಮಹಾನ್ ಕಥೆಯನ್ನು ಹೇಳಲಾರಂಭಿಸುತ್ತಾರೆ. ಸ್ನೇಹಿತರೆ, ಕತೆ ಕೇಳುವ ಮೊದಲು ಕಮೆಂಟ್ನಲ್ಲಿ ಜೈ ಶ್ರೀರಾಮ ಎಂದು ಖಂಡಿತವಾಗಿಯೂ ಬರೆಯಿರಿ. ಬಹಳ ಹಳೆಯ ಕಾಲದ ಮಾತು. ಮಧ್ಯದೇಶದಲ್ಲಿ ಒಂದು ಅತ್ಯಂತ ಶೋಭಾಯಮಾನ ನಗರಿ ಇತ್ತು. ಆ ನಗರಿಯಲ್ಲಿ ಅತ್ಯಂತ ಗುಣವಂತ, ಬಲಶಾಲಿ ಮತ್ತು ರೂಪವಂತ ರಾಜನಿದ್ದನು. ಅವನ ಹೆಸರು ಧರ್ಮಸಿಂಹ ಮಹಾರಾಜ. ಧರ್ಮಸಿಂಹ ನ್ಯಾಯಪ್ರಿಯ ರಾಜನಾಗಿದ್ದನು. ಅವನ ಪ್ರಜೆಗಳು ಅವನ ನ್ಯಾಯದಿಂದ ಅತ್ಯಂತ ಸಂತುಷ್ಟರಾಗಿದ್ದರು. ರಾಜನು ತನ್ನ ಪ್ರಜೆಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು, ಅವರ ಎಲ್ಲಾ ಅಗತ್ಯಗಳನ್ನು ಪೂರೈಸುತ್ತಿದ್ದನು. ಮಹಾರಾಜರ ಪತ್ನಿಯ ಹೆಸರು ಸುಕನ್ಯಾ. ಅವಳು ಅತ್ಯಂತ ಸುಂದರಿ, ಗುಣವತಿ, ಚರಿತ್ರವತಿ ಮತ್ತು ಪತಿವ್ರತೆಯಾಗಿದ್ದಳು. ಮಹಾರಾಜ ಧರ್ಮಸಿಂಹ ಮತ್ತು ರಾಣಿ ಸುಕನ್ಯಾ ಇಬ್ಬರೂ ಅತ್ಯಂತ ದಯಾಳು ಸ್ವಭಾವದವರಾಗಿದ್ದರು. ಅವರು ಪ್ರತಿಯೊಂದು ಯಜ್ಞ, ದಾನಧರ್ಮ ಮತ್ತು ಅನುಷ್ಠಾನಗಳನ್ನು ಮಾಡುತ್ತಿದ್ದರು. ಅವರ ಸಾಮ್ರಾಜ್ಯದಲ್ಲಿ ಎಲ್ಲವೂ ಇತ್ತು. ಆದರೆ ಕೇವಲ ಒಂದು ಕಾರಣದಿಂದ ರಾಜ, ರಾಣಿ ಮತ್ತು ಪ್ರಜೆಗಳು ದುಃಖಿತರಾಗಿದ್ದರು. ಮಹಾರಾಜರಿಗೆ ಸಂತಾನವಿಲ್ಲ. ಇದರಿಂದ ರಾಜನು ದುಃಖ ಮತ್ತು ಚಿಂತೆಯಲ್ಲಿ ಮುಳುಗಿದ್ದನು. ಪ್ರಜೆಗಳಿಗೂ ರಾಜನ ಈ ಸ್ಥಿತಿ ನೋಡಲಾಗುತ್ತಿರಲಿಲ್ಲ. ಎಷ್ಟೇ ಪ್ರಯತ್ನ ಮಾಡಿದರೂ ಸಂತಾನವಾಗುತ್ತಿರಲಿಲ್ಲ. ಅನೇಕ ವೈದ್ಯರನ್ನು ಕರೆಸಿದರು, ಪುತ್ರ ಪ್ರಾಪ್ತಿಯ ಅನೇಕ ಉಪಾಯಗಳನ್ನು ಮಾಡಿದರು, ದಾನಧರ್ಮ ವ್ರತಗಳನ್ನು ಆಚರಿಸಿದರು. ಆದರೂ ಯಾವುದೇ ಫಲ ಸಿಗಲಿಲ್ಲ. ನಂತರ ಕೆಲವರು ಸಲಹೆ ನೀಡಿದರು, ಹೇ ರಾಜನೇ, ನೀವು ಎರಡನೇ ವಿವಾಹ ಮಾಡಿಕೊಳ್ಳಿ, ಅದರಿಂದ ಸಂತಾನವಾಗುತ್ತದೆ. ಆದರೆ ಮಹಾರಾಜರು ರಾಣಿ ಸುಕನ್ಯಾರನ್ನು ಅತ್ಯಂತ ಪ್ರೀತಿಸುತ್ತಿದ್ದರಿಂದ ಅವಳ ಮನಸ್ಸು ನೋವು ಮಾಡಲು ಇಷ್ಟಪಡಲಿಲ್ಲ. ಜೊತೆಗೆ ಅವರಿಗೆ ಶಾಸ್ತ್ರಜ್ಞಾನವೂ ಇತ್ತು. ಒಬ್ಬ ಪುರುಷನು ಕೇವಲ ಒಬ್ಬನೇ ಸ್ತ್ರೀಗೆ ಏಕನಿಷ್ಠನಾಗಿರಬೇಕು. ಒಬ್ಬ ಪತ್ನಿ ಇದ್ದಾಗ ಎಂದಿಗೂ ಇನ್ನೊಬ್ಬಳ ಬಳಿ ಹೋಗಬಾರದು. ಒಬ್ಬ ಹೆಣ್ಣು ಪ್ರಾಣಿಯೊಂದಿಗೆ ಎರಡು ಗಂಡು ಪ್ರಾಣಿಗಳು ಇರಲಾರರು. ಅದೇ ರೀತಿ ಒಬ್ಬ ಪುರುಷನೊಂದಿಗೆ ಎರಡು ಸ್ತ್ರೀಯರು ಸುಖವಾಗಿರಲಾರರು. ಒಬ್ಬ ಪತ್ನಿ ಇದ್ದಾಗಲೂ ಇನ್ನೊಬ್ಬ ಸ್ತ್ರೀಯೊಂದಿಗೆ ಸಂಬಂಧ ಹೊಂದಿದರೆ ಅದು ಘೋರ ಪಾಪ, ನರಕಕ್ಕೆ ಹೋಗುತ್ತಾನೆ. ಈ ಕಾರಣದಿಂದ ಮಹಾರಾಜರು ಎರಡನೇ ವಿವಾಹ ಮಾಡಲು ಒಪ್ಪಲಿಲ್ಲ. ಆದರೆ ರಾಣಿ ಸುಕನ್ಯಾ ಹೇಳುತ್ತಾಳೆ, ಹೇ ಸ್ವಾಮಿ, ದಯವಿಟ್ಟು ಎರಡನೇ ವಿವಾಹ ಮಾಡಿಕೊಳ್ಳಿ. ನಮ್ಮ ರಾಜ್ಯಕ್ಕೆ ಭವಿಷ್ಯದಲ್ಲಿ ಒಬ್ಬ ರಾಜನ ಅಗತ್ಯವಿದೆ. ಮಹಾರಾಜರು ತಿರಸ್ಕರಿಸಿ ಹೇಳುತ್ತಾರೆ, ಹೇ ಪ್ರಿಯೆ, ನಾನು ಎರಡನೇ ವಿವಾಹ ಮಾಡಿದರೆ ಪಾಪಕ್ಕೆ ಒಳಗಾಗುತ್ತೇನೆ, ನರಕಕ್ಕೆ ಹೋಗಬೇಕಾಗುತ್ತದೆ. ನೀನು ಹೇಳು, ನನ್ನ ಎರಡನೇ ವಿವಾಹದಿಂದ ನೀನು ಸುಖಿಯಾಗಿರುವಿಯೇ?
ರಾಣಿ ಹೇಳುತ್ತಾಳೆ, ಹೇ ಸ್ವಾಮಿ, ನಿನ್ನ ಸಂತೋಷದಲ್ಲೇ ನನ್ನ ಸಂತೋಷವಿದೆ. ನಾನು ನನ್ನ ಸೌತನನ್ನು ನನ್ನ ಸಹೋದರಿಯಂತೆ ಪ್ರೀತಿಸುತ್ತೇನೆ. ನಿನಗೆ ವಿವಾಹಕ್ಕೆ ನಾನು ಒಪ್ಪಿಗೆ ನೀಡುತ್ತೇನೆ. ಮಹಾರಾಜರು ಹೇಳುತ್ತಾರೆ, ಹೇ ದೇವಿ, ಆದರೆ ಒಬ್ಬ ಪತ್ನಿ ಇದ್ದಾಗ ಇನ್ನೊಬ್ಬಳೊಂದಿಗೆ ಸಂಬಂಧದಿಂದ ಬರುವ ಆ ಪಾಪದಿಂದ ನನ್ನನ್ನು ಯಾರು ರಕ್ಷಿಸುತ್ತಾರೆ? ಆ ಪಾಪಕ್ಕೆ ಮುಕ್ತಿ ಇಲ್ಲ. ನಾನು ಆ ಘೋರ ಅನರ್ಥ ಮಾಡಲು ಇಚ್ಛಿಸುವುದಿಲ್ಲ. ಇತ್ತ ಸ್ವರ್ಗಲೋಕದಲ್ಲಿ ಮಹಾರಾಜರ ಎಲ್ಲಾ ಪಿತೃಗಳು ಈ ಘಟನೆಯನ್ನು ನೋಡುತ್ತಿದ್ದರು. ತಮ್ಮ ಮಗನ ಈ ನಡತೆಯಿಂದ ಅವರು ಅತ್ಯಂತ ದುಃಖಿತರಾದರು. ಮಗನಿಗೆ ಪುತ್ರನಿಲ್ಲದಿದ್ದರೆ ಕುಲ ನಾಶವಾಗುತ್ತದೆ ಎಂಬ ಭಯ ಅವರಿಗೆ ಕಾಡಿತು. ಒಂದು ದಿನ ಎಲ್ಲಾ ಪಿತೃಗಳು ಮಹಾರಾಜರ ಕನಸಿನಲ್ಲಿ ಬಂದು ದರ್ಶನ ನೀಡುತ್ತಾರೆ ಮತ್ತು ಹೇಳುತ್ತಾರೆ, ಹೇ ಪುತ್ರ, ನಿನ್ನ ಕಾರಣದಿಂದ ನಮಗೆ ದುರ್ಗತಿಯಾಗುತ್ತಿದೆ, ನಮ್ಮ ಕುಲ ನಾಶವಾಗುತ್ತಿದೆ. ಮಹಾರಾಜರು ಹೇಳುತ್ತಾರೆ, ಹೇ ಮಹಾತ್ಮರೇ, ನಾನು ಯಾವ ಪಾಪ ಮಾಡಿದ್ದೇನೆ ಎಂದು ನೀವು ಇಷ್ಟೊಂದು ದುಃಖಿತರಾಗಿದ್ದೀರಿ? ನಿಮ್ಮ ಆತ್ಮಶಾಂತಿಗಾಗಿ ಯಾವ ಉಪಾಯವಿದ್ದರೂ ನಾನು ಮಾಡುತ್ತೇನೆ. ಪಿತೃಗಳು ಹೇಳುತ್ತಾರೆ, ಹೇ ಪುತ್ರ, ನಮ್ಮ ಮುಕ್ತಿಗೆ ಒಂದೇ ಉಪಾಯ, ನಿನ್ನ ಸಂತಾನ. ನೀನು ಪುತ್ರನನ್ನು ಜನ್ಮ ನೀಡದಿದ್ದರೆ ನಿನ್ನೊಂದಿಗೆ ನಮಗೂ ನರಕಕ್ಕೆ ಹೋಗಬೇಕಾಗುತ್ತದೆ. ನಮ್ಮ ಸಂಪೂರ್ಣ ಕುಲವಂಶ ನಾಶವಾಗುತ್ತದೆ. ಆದ್ದರಿಂದ ಎರಡನೇ ವಿವಾಹ ಮಾಡು. ಪುತ್ರನಿಲ್ಲದಿದ್ದರೆ ಮನುಷ್ಯನಿಗೆ ಸದ್ಗತಿ ಸಿಗುವುದಿಲ್ಲ. ಪುತ್ರನೇ ತಂದೆ ತಾಯಿಯ ಉದ್ಧಾರ ಮಾಡುತ್ತಾನೆ, ಮೋಕ್ಷ ನೀಡುತ್ತಾನೆ. ಅವನು ಶ್ರಾದ್ದ ಮಾಡಿದಾಗ ನಮ್ಮ ಪಾಪಗಳು ನಾಶವಾಗುತ್ತವೆ. ಅವನು ಭೂಲೋಕದಲ್ಲಿ ದಾನಧರ್ಮ ಮಾಡಿದಾಗ ನಮಗೆ ಸ್ವರ್ಗದಲ್ಲಿ ಆಹಾರ ಸಿಗುತ್ತದೆ. ಆದ್ದರಿಂದ ಶೀಘ್ರ ಪುತ್ರಪ್ರಾಪ್ತಿಗೆ ಉಪಾಯ ಮಾಡು. ಪಿತೃಗಳ ಮಾತು ಕೇಳಿಯೂ ಮಹಾರಾಜರು ಎರಡನೇ ವಿವಾಹಕ್ಕೆ ಒಪ್ಪದೇ ಇರುತ್ತಾರೆ. ಆಗ ಎಲ್ಲಾ ಪಿತೃಗಳು ದುಃಖಿತರಾಗಿ ಯಮರಾಜರ ಬಳಿ ಹೋಗಿ ವಿನಂತಿಸುತ್ತಾರೆ, ಹೇ ಧರ್ಮರಾಜ, ದಯವಿಟ್ಟು ನಮ್ಮ ಕುಲವನ್ನು ರಕ್ಷಿಸಿ. ನಮ್ಮ ಮಗನಿಗೆ ಸಂತಾನವಿಲ್ಲ. ಸಂತಾನವಿಲ್ಲದಿದ್ದರೆ ನಮ್ಮ ಕುಲ ನಾಶವಾಗುತ್ತದೆ. ದಯವಿಟ್ಟು ನಮ್ಮ ಮಗನಿಗೆ ಎರಡನೇ ವಿವಾಹ ಮಾಡಲು ಅನುಮತಿ ನೀಡಿ. ಯಮರಾಜರು ಹೇಳುತ್ತಾರೆ, ಹೇ ಮಹಾತ್ಮರೇ, ನಾನು ಖಂಡಿತವಾಗಿಯೂ ನಿಮ್ಮ ಮಗನಿಗೆ ಸಮಜಾಯಿಷಿ ನೀಡಿ ಪುತ್ರಪ್ರಾಪ್ತಿಗೆ ಪ್ರೇರೇಪಿಸುತ್ತೇನೆ. ಹೀಗೆ ಹೇಳಿ ಯಮರಾಜರು ಒಬ್ಬ ಸಾಧುವಿನ ರೂಪ ತಾಳಿ ರಾಜನ ಬಳಿ ಬರುತ್ತಾರೆ. ಸಾಧುವನ್ನು ನೋಡಿ ಮಹಾರಾಜ ಧರ್ಮಸಿಂಹ ಅತ್ಯಂತ ಸಂತೋಷಪಟ್ಟು ಆದರ ಸತ್ಕಾರ ಮಾಡುತ್ತಾರೆ ಮತ್ತು ಕೇಳುತ್ತಾರೆ, ಹೇ ಮಹಾತ್ಮರೇ, ನೀವು ಯಾರು? ಯಾವ ಉದ್ದೇಶಕ್ಕಾಗಿ ನಮ್ಮ ರಾಜ್ಯಕ್ಕೆ ಬಂದಿದ್ದೀರಿ? ಆ ಸಾಧು ಹೇಳುತ್ತಾರೆ, ಹೇ ವತ್ಸ, ನಾನು ಸಾಕ್ಷಾತ್ ಯಮರಾಜನೇ. ನಿನ್ನ ಪಿತೃಗಳ ವಿನಂತಿಯಂತೆ ನಾನು ನಿನ್ನನ್ನು ಭೇಟಿಯಾಗಲು ಬಂದಿದ್ದೇನೆ. ನೀನು ನಿನ್ನ ಪಿತೃಗಳನ್ನು ಕೋಪಗೊಳಿಸಿದ್ದೀಯ, ಇದರಿಂದ ನಿನ್ನ ಸಾಮ್ರಾಜ್ಯ ನಾಶವಾಗುತ್ತದೆ. ಪುತ್ರನಿಲ್ಲದಿದ್ದರೆ ನಿನಗೆ ಎಂದಿಗೂ ಮೋಕ್ಷ ಸಿಗುವುದಿಲ್ಲ. ಶಾಸ್ತ್ರ ಹೇಳುತ್ತದೆ, ಮೋಕ್ಷ ಪ್ರಾಪ್ತಿಗೆ ಪುತ್ರನನ್ನು ಜನ್ಮ ನೀಡಲೇಬೇಕು. ಮಹಾರಾಜರು ಹೇಳುತ್ತಾರೆ, ಹೇ ಧರ್ಮರಾಜ, ನಾನು ನಿರ್ಹೇತುಕನಾಗಿದ್ದೇನೆ. ಎರಡನೇ ವಿವಾಹ ಮಾಡಿ ಪಾಪಿಯಾಗಲು ಬಯಸುವುದಿಲ್ಲ. ಅದಕ್ಕಿಂತ ಪುತ್ರಹೀನನಾಗಿಯೇ ಜೀವನ ನಡೆಸುವುದು ಉತ್ತಮ.
ಯಮರಾಜರು ಹೇಳುತ್ತಾರೆ, ಹೇ ವತ್ಸ, ನಿನ್ನ ನ್ಯಾಯಪರ ಆಚರಣೆ ಮತ್ತು ಪತ್ನಿಯ ಪ್ರತಿಯ ಏಕನಿಷ್ಠೆ ನೋಡಿ ನಾನು ಅತ್ಯಂತ ಪ್ರಸನ್ನನಾಗಿದ್ದೇನೆ. ಆದರೆ ಹೇ ಧರ್ಮಸಿಂಹ, ಒಬ್ಬ ವ್ಯಕ್ತಿ ಎರಡನೇ ವಿವಾಹ ಖಂಡಿತವಾಗಿಯೂ ಮಾಡಿಕೊಳ್ಳಬಹುದು. ಇದರಲ್ಲಿ ಯಾವುದೇ ಪಾಪವಿಲ್ಲ. ಒಬ್ಬ ಪುರುಷನ ಪತ್ನಿಯು ಎರಡನೇ ವಿವಾಹಕ್ಕೆ ಒಪ್ಪಿಗೆ ನೀಡಿದರೆ ಅವನು ಎರಡನೇ ವಿವಾಹ ಮಾಡಿಕೊಂಡು ಪುತ್ರ ಪಡೆಯಬಹುದು. ಇದರಲ್ಲಿ ಯಾವುದೇ ಪಾಪವಿಲ್ಲ, ಶಾಸ್ತ್ರ ಹೇಳುತ್ತದೆ. ಒಬ್ಬ ಪುರುಷನಿಗೆ ಸಂತಾನ ಪ್ರಾಪ್ತಿಯಾಗದಿದ್ದಲ್ಲಿ ಮತ್ತು ಮೊದಲ ಪತ್ನಿಯ ಅನುಮತಿ ಇದ್ದಲ್ಲಿ ಅವನು ಎರಡನೇ ವಿವಾಹ ಮಾಡಿಕೊಂಡು ಎರಡನೇ ಪತ್ನಿಯೊಂದಿಗೆ ಸಂಬಂಧ ಬೆಳೆಸಿ ಸಂತಾನ ಪಡೆಯಬಹುದು. ಇದರಲ್ಲಿ ಯಾವುದೇ ಪಾಪವಿಲ್ಲ. ಯಮರಾಜರ ಈ ಮಾತು ಕೇಳಿ ರಾಜರು ಧನ್ಯವಾದ ಹೇಳುತ್ತಾರೆ. ಯಮರಾಜರು ಅಲ್ಲಿಂದ ಅಂತರ್ಧಾನ ಹೊಂದುತ್ತಾರೆ. ಮಹಾರಾಜ ಧರ್ಮಸಿಂಹ ತಮ್ಮ ಪತ್ನಿ ಸುಕನ್ಯರ ಬಳಿ ಹೋಗಿ ಎರಡನೇ ವಿವಾಹಕ್ಕೆ ಅನುಮತಿ ಕೇಳುತ್ತಾರೆ. ರಾಣಿ ಸುಕನ್ಯಾ ಒಪ್ಪಿಗೆ ನೀಡುತ್ತಾಳೆ. ನಂತರ ಮಹಾರಾಜರು ಎರಡನೇ ಸ್ತ್ರೀಯೊಂದಿಗೆ ವಿವಾಹ ಮಾಡಿಕೊಂಡು ಸುಂದರ ಪುತ್ರರತ್ನವನ್ನು ಪಡೆಯುತ್ತಾರೆ. ಸ್ವರ್ಗದಲ್ಲಿ ಎಲ್ಲಾ ಪಿತೃಗಳು ಆನಂದಿತರಾಗಿ ಯಮರಾಜರಿಗೆ ಪದೇ ಪದೇ ಧನ್ಯವಾದ ಹೇಳುತ್ತಾರೆ. ಹೀಗೆ ಸ್ನೇಹಿತರೆ, ಧರ್ಮರಾಜರು Narada ರಿಗೆ ಸ್ತ್ರೀ ಪುರುಷರ ವಿವಾಹ ಮತ್ತು ಆಚರಣೆ ಕುರಿತು ಮಹತ್ವದ ಜ್ಞಾನ ನೀಡಿದರು. ನಮ್ಮ ಶಾಸ್ತ್ರಗಳಲ್ಲಿಯೂ ಇದೆ. ಒಬ್ಬ ಪುರುಷನಿಗೆ ಸಂತಾನ ಪ್ರಾಪ್ತಿಯಾಗದಿದ್ದಲ್ಲಿ ಮತ್ತು ಮೊದಲ ಪತ್ನಿಯ ಅನುಮತಿ ಇದ್ದಲ್ಲಿ ಅವನು ಎರಡನೇ ವಿವಾಹ ಮಾಡಿಕೊಂಡು ಎರಡನೇ ಪತ್ನಿಯೊಂದಿಗೆ ಸಂಬಂಧ ಬೆಳೆಸಿ ಸಂತಾನ ಪಡೆಯಬಹುದು. ಇದರಲ್ಲಿ ಯಾವುದೇ ಪಾಪವಿಲ್ಲ. ಈ ಕತೆ ನಿಮಗೆ ಹೇಗೆ ಅನಿಸಿತು? ಕಮೆಂಟ್ನಲ್ಲಿ ಖಂಡಿತವಾಗಿಯೂ ಹೇಳಿ. ಕತೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ನಲ್ಲಿ ಹರ ಹರ ಮಹಾದೇವ ಬರೆಯಿರಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.